ರಾಧೆ ರಾಧೆ ಎಲ್ಲರಿಗೂ. Welcome to the Tarot with Divine 1717 YouTube channel. ನಾನು ನಿಮ್ಮ ಚಂದು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡೋಣ, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಅವ್ರ ಫ್ರೆಂಡ್ಸ್ ಹತ್ರ ಏನು ಮಾತಾಡ್ತಾರೆ ಅಂತ. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಅವ್ರ ಫ್ರೆಂಡ್ಸ್ ಹತ್ರ ಏನು ಮಾತಾಡ್ತಾರೆ ಅಂತ. ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಿದ್ರು, ಅಥವಾ ನಿಮ್ಮ ಕ್ರಶ್ ಆಗಿರ್ಬೋದು, ನೀವು ಕಮಿಟ್ ಆಗಿರ್ಬೋದು ಆ ಪರ್ಸನ್ ಜೊತೆ, ನಿಮ್ಮ ಲವ್ವರ್ ಆಗಿರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿ ಪರ್ಸನ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು, ಅವ್ರು ಬಂದು ನಿಮ್ಮ ಬಗ್ಗೆ ಏನು ಮಾತಾಡ್ತಾರೆ ಅಂತ. ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಿದ್ದೀರೋ ಅವ್ರು ಏನು ಮಾತಾಡ್ತಾರೆ ನೋಡೋಣ. ಏನು ಹೇಳ್ತಾರೆ ಫ್ರೆಂಡ್ಸ್, ಫ್ಯಾಮಿಲಿ ಹತ್ರ ನಿಮ್ಮ ಬಗ್ಗೆ. ಜಸ್ಟ್ ಪಾಸಿಟಿವ್ ಆಗಿರಿ. ಓಕೆ ಓಕೆ ಓಕೆ, ಹಾರ್ಟ್ ಬ್ರೇಕ್ ಬಂದಿದೆ ಫಸ್ಟೇ. So bottom of the deck, Three of Swords. Oh my God. So <laughs> see viewers, hope ನಿಮಗೆ ಕಾರ್ಡ್ ಕಾಣಿಸ್ತಿದೆ ಅಂತ. ಒನ್ ಸೆಕ್. ಕಾಣಿಸ್ತಿದೆ ಅನ್ಸುತ್ತಲ್ವಾ?
ಓಕೆ ವ್ಯೂವರ್ಸ್, ನೋಡಿ, ನಿಮ್ಮ ಪರ್ಸನ್ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಿದ್ದಾರಾ ಅವರು ಬಂದು ನಿಮ್ಮನ್ನು ಲೈಕ್ ನೀವು ಯಾವ ಥರ ಅಂದರೆ you are very hard work. Okay, ನೀವು ತುಂಬ ಹಾರ್ಡ್ ವರ್ಕ್ ಮಾಡ್ತೀರಾ ಅಂತ. ಇಲ್ಲಿ ನೋಡಿ, ಜೆಂಡರ್ ಡಿಸ್ಕ್ರಿಮಿನೇಷನ್ ಇಲ್ಲ, ಯಾರು ಬೇಕಾದರೂ ನೋಡ್ಬೋದು. Male, female, divine, we will consider as a energy. Okay, ನಾವು ಬರೀ ಎನರ್ಜಿ ವೈಸ್ ರೀಡ್ ಮಾಡ್ತೀವಿ. ಸೊ ಇಲ್ಲಿ ಬಂದು ನನಗೆ ಫಸ್ಟ್ ಏನು ಪಿಕ್ ಆಗ್ತಿದೆ ಅಂದರೆ, ಎಸ್ಪೆಷಲಿ ನಿಮಗೆ ಯಾರ ಮೇಲಾದರೂ ಕ್ರಶ್ ಇದೆ, ಲವ್, ನೀವು ಯಾರನ್ನಾದ್ರೂ ಲವ್ ಮಾಡ್ತಿದ್ದೀರಾ, ನಿಮಗೆ ಕ್ರಶ್ ಇದೆ, ಆ ಪರ್ಸನ್ನು ನೀವು ಮಾತಾಡ್ತಿಲ್ಲ ಅಂತಂದರೆ ನೋಡಿ, ಆ ಪರ್ಸನ್ಗೆ ತುಂಬ ಬೇಜಾರಾಗಿದೆ ನಿಮ್ಮಿಬ್ಬರ ಮಧ್ಯೆ ಕಮ್ಯುನಿಕೇಷನ್ ಕಟ್ಟಾಗಿರೋದು. ಫಸ್ಟ್ ಥಿಂಗ್, ಅವರು ತುಂಬ ಡಿಪ್ರೆಸ್ಡ್ ಆಗಿದ್ದಾರೆ. ಅದನ್ನೇ ಅವರು ಅವ್ರ ಫ್ರೆಂಡ್ಸ್ ಹತ್ರ ಹೇಳ್ತಿದ್ದಾರೆ, ಈ ಪರ್ಸನು ತುಂಬ ಲೈಕ್ ನನ್ನ ಹತ್ರ ಮಾತಾಡ್ತಿಲ್ಲ, ಆ್ಯಂಡ್ ಮಾತಾಡ್ದಿರೋನು ಅವ್ರು ತುಂಬ ಹ್ಯಾಪಿಯಾಗಿದ್ದಾರೆ ಅವ್ರ ಲೈಫಲ್ಲಿ. He or she is enjoying their life. ಅವ್ರ ಲೈಫ್ನ ಅವ್ರು ಎಂಜಾಯ್ ಮಾಡ್ತಿದ್ದಾರೆ, ಲೀಡ್ ಮಾಡ್ತಿದ್ದಾರೆ, ಅವ್ರ ವರ್ಕಲ್ಲಿ ಅವ್ರು ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ, ಅವರು ಏನೋ ಹೊಸ್ದಾಗಿ ಕಲಿತಿದ್ದಾರೆ ಅಂತ ಹೇಳ್ತಿದ್ದಾರೆ ಈ ಪರ್ಸನ್. ಜೊತೆಗೆ ಇಲ್ಲಿ ಏನಾಗ್ತದೆ ಅಂದರೆ, ಅವ್ರಿಗೆ ಗೊತ್ತು ನೀವು ತುಂಬ ಬೇಗ ಬೇಗ ಕೋಪ ಮಾಡ್ಕೊಳ್ತೀರಾ ಅಂತ ಈ ಪರ್ಸನ್ಗೆ ಅನಿಸುತ್ತೆ. ಆ್ಯಂಡ್ ನೀವು ಒಂದು ಸತಿ ಏನಾದರೂ ಬೇಡ ಅಂದ್ಕೊಂಡ್ರೆ, ಅದು ವಸ್ತು ಆಗಲಿ ವ್ಯಕ್ತಿ ಆಗಲಿ, ಅದು ಬೇಡ ಅಂತ ನೀವು ಕನ್ಸಿಡರ್ ಮಾಡ್ತೀರಾ ಆ್ಯಂಡ್ ನೀವು ಆ ಕಡೆ ತಿರುಗೂ ನೋಡೋದಿಲ್ಲ. ಅದು ಬಂದು ಈ ಪರ್ಸನ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಇದನ್ನು ಸಹಿತ ಅವ್ರ ಫ್ರೆಂಡ್ ಹತ್ರ ಹೇಳ್ಕೊಳ್ತಿದ್ದಾರೆ. ಆ್ಯಂಡ್ ಅವ್ರಿಗೆ ಅನಿಸುತ್ತೆ ನೀವು ವೆರಿ ಗುಡ್ ಗೈಡರ್ ಅಂತ, ನೀವು ಲೈಫಲ್ಲಿ ತುಂಬ ಸ್ಟ್ರಗಲ್ ಮಾಡಿದ್ದೀರಾ ಆ್ಯಂಡ್ ನೀವು ತುಂಬ ಹಾರ್ಡ್ ವರ್ಕಿಂಗ್ ಪರ್ಸನು, ನಿಮ್ಮ ಕೆಲಸ ಹಾರ್ಡ್ ವರ್ಕ್, ನಿಮ್ಮ ಸಫರೆನ್ಸಿಂದ ನೀವು ತುಂಬ ಕಲ್ತಿದ್ದೀರಾ ಅಂತ, ನೀವು ಬೇರೆಯವ್ರ ಲೈಫಲ್ಲಿ ತುಂಬ ಬೆಳಕು ತರುವಂಥ ವ್ಯಕ್ತಿ, ನೀವು ಫನ್ ಲವರ್ ಕೂಡ. ಓಕೆ, ಇದನ್ನೇ ಹೇಳ್ತಿದ್ದಾರೆ. ಇಲ್ಲ ಅಂದರೆ don't blame me, because this person is talking like this about you. Okay, as per your person, ನಿಮ್ಮ ಪರ್ಸನ್ ಪ್ರಕಾರ ನೀವು ಇದೇ ಥರ ವ್ಯಕ್ತಿ, ಅವ್ರ ಪ್ರಕಾರ ನೀವು ತುಂಬ fun lover and childish. Okay, and mean time you are very matured. ಯಾವಾಗಲೂ ಇರೋದಿಲ್ಲ, ಯಾವಾಗಾದರೂ ಒಂದೊಂದು ಸತಿ you are very childish. ಅದು ನಿಮ್ಗೆ ಯಾರು ಬೇಕಂತ ಅಂದ್ಕೊಳ್ತಾರಲ್ಲ ಆ ಪರ್ಸನ್ ಜೊತೆ ಮಾತ್ರ ನೀವು ಚೈಲ್ಡಿಶ್ನೆಸ್ನ ಶೋ ಮಾಡ್ತೀರಾ ಅಂತ ಈ ಪರ್ಸನ್ಗೆ ಅನ್ನಿಸ್ತಿದೆ. And again you are very spiritual. ಈ ಪರ್ಸನ್ ಪ್ರಕಾರ ನೀವು ದೇವ್ರನ್ನ ತುಂಬ ನಂಬ್ತೀರಾ, ದೇವ್ರಿಗೆ ಪೂಜೆ ಮಾಡ್ತೀರಾ. ಆ್ಯಂಡ್ ನಿಮ್ಮ ಕೆಲಸ ಮಾಡಬೇಕಾದ್ರೆ you are very hard working. ನೀವು ಏನಾದರೂ ಸರಿ ನೀವು ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ. ಆ್ಯಂಡ್ ಈ ಪರ್ಸನ್ಗೆ ಅನ್ನಿಸ್ತದೆ ನೀವು ಅವ್ರ ಹಾರ್ಟ್ನ ಬ್ರೇಕ್ ಮಾಡಿದ್ದೀರಾ ಅಂತ, ನೀವು ಅವ್ರಿಗೆ ಬೇಜಾರು ಮಾಡಿದ್ದೀರಾ, ನೀವೇ ಬಂದು ಅವರ ಪ್ರಕಾರ ನಿಮ್ಮಿಂದನೇ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಆಗಿರೋದು ಅಂತ. ಓಕೆ, ಆ್ಯಂಡ್ ನಿಮ್ಮ ಪರ್ಸನ್ಗೆ ಅನ್ನಿಸ್ತಿದೆ ರೈಟ್ ನಾವು ನೀವು ಏನೋ ಕಲಿತಿದ್ದೀರಾ ಅಥವಾ ಕಲಿಬೇಕಂತ ಅಂದ್ಕೊಳ್ತಿದ್ದೀರಾ ಅಂತ ಈ ಪರ್ಸನ್ಗೆ ಅನ್ನಿಸ್ತಿದೆ. ಆ್ಯಂಡ್ ಈ ಪರ್ಸನ್ ಬಂದು ಅವರ ಫ್ರೆಂಡ್ ಹತ್ರ ಹೇಳ್ತಿದ್ದಾರೆ. ಆ್ಯಂಡ್ ಈ ಪರ್ಸನ್ ಇದು ಸಹಿತ ಎಕ್ಸ್ಪ್ರೆಸ್ ಮಾಡ್ಕೊಳ್ತಿದ್ದಾರೆ, ನಿಮ್ಮ ಜೊತೆ ಅವರಿಗೆ ಫ್ಯಾಮಿಲಿ ಬೇಕು ಅಂತ, ನಿಮ್ಮನ್ನು ಮದುವೆ ಆಗಬೇಕು, ನಿಮ್ಮ ಜೊತೆ ಅವ್ರಿಗೆ ಪುಟ್ಟ ಪುಟ್ಟ ಎರಡು ಮಕ್ಕಳು ಬೇಕು, ಆ್ಯಂಡ್ ನಿಮ್ಮ ಜೊತೆನೇ ಅವ್ರು ಇರಬೇಕು, ನೀವು ಅವ್ರಿಗೆ ಸಿಗಬೇಕು ಅಂತ ಆ ಪರ್ಸನು ಅವ್ರ ಫ್ರೆಂಡ್ ಹತ್ರ ಎಕ್ಸ್ಪ್ರೆಸ್ ಮಾಡ್ಕೊಳ್ತಿದ್ದಾರೆ, ಹೇಳ್ತಿದ್ದಾರೆ. ಓಕೆ, ಕರೆಂಟ್ಲಿ ಇದನ್ನೇ ಗಾಸಿಪ್ ಮಾಡ್ತಿದ್ದಾರೆ. ಆ್ಯಸ್ if ಇಷ್ಟೊತ್ತು ನಾನು ಕ್ರಶ್ ಅಥವಾ ನೀವು ಯಾರನ್ನಾದ್ರೂ ಇಷ್ಟಪಡ್ತಿದ್ರೆ, ಲವರ್ ಆಗಿದ್ದರೆ ಅಂತ ಹೇಳಿದೆ. ಇವಾಗ if it is your family member, family member ಪ್ರಕಾರ ನೀವು ತುಂಬ ಹಾರ್ಡ್ ವರ್ಕಿಂಗ್ ಪರ್ಸನ್, ನೀವು ಲೋನ್ಲಿ ಆಗಿರ್ತೀರ ಜಾಸ್ತಿ, ಯಾರ ಜೊತೆ ಜಾಸ್ತಿ ಮಿಂಗಲ್ ಆಗೋದಿಲ್ಲ, ನಿಮ್ಮ ಕೆಲಸ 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 ಅಂತಲೇ ಇರ್ತೀರ, ನೀವು ಮಾತಾಡೋದು ತುಂಬ ಕಡಿಮೆ. ಆ್ಯಂಡ್ ಅವ್ರಿಗೆ ಅನ್ನಿಸ್ತಿದೆ ನೀವು ಏನೋ ಸಫರ್ ಮಾಡ್ತಿದ್ದೀರಾ ಅಂತ, ನೀವು ಬೇಗ ಡಿಸಿಷನ್ ತೊಗೊಂಡ್ಬಿಡ್ತೀರಾ ಅಂತ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಅನ್ನಿಸ್ತಿದೆ. ಆ್ಯಂಡ್ ನೀವು ಏನಾದರೂ ಇದ್ದರೆ ಬೇಗ ಕಲಿತೀರಾ ಅಂತಲೂ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಅನಿಸುತ್ತೆ. ನೀವು ಯೋಚನೆ ಮಾಡ್ತೀರಾ, ಮಾತಾಡ್ಬಿಡ್ತೀರಾ ಅಂತ ಇಲ್ಲಿ ಮಾತಾಡ್ತಿದ್ದಾರೆ. ಓಕೆ, ಕರೆಂಟ್ಲಿ ಇದನ್ನೇ ಮಾತಾಡ್ತಿದ್ದಾರೆ. ಸೊ ಇದೇ ಥರ ವೀಡಿಯೋಸ್ ಬೇಕಂದರೆ ನನ್ನನ್ನು ಸಪೋರ್ಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಡೆಫಿನೆಟ್ಲಿ ಮತ್ತೆ ಸಿಗೋಣ. ಸಿಗೋ ತನಕ ಬಾಯ್, ಚೆನ್ನಾಗಿ ಟೇಕ್ ಕೇರ್, ಹೀಗೆ ಹ್ಯಾಪಿ ಖುಷಿ ಖುಷಿಯಾಗಿ ಇರಿ. ಬಾಯ್.